ಮಾನವನ ದೇಹದಲ್ಲಿ ಅತ್ಯಂತ ಭಾರವಾದ ಅಂಗ ಯಾವುದು? ಎ ಹೃದಯ, ಬಿ ಯಕೃತ್ ಲಿವರ್, ಸಿ ಮೆದುಳು, ಡಿ ಕಣ್ಣು. ಸರಿಯಾದಂಥ ಉತ್ತರ ಬಿ ಯಕೃತ್ತು. ನಿಜವಾದ ವಾಯುರಹಿತ ಸ್ಥಳವನ್ನು ಏನೆಂದು ಕರೆಯುತ್ತಾರೆ? ಎ ಶೂನ್ಯ ಸ್ಥಳ, ಬಿ ಶೂನ್ಯ, ಸಿ ಖಾಲಿ ಸ್ಥಳ, ಡಿ ವ್ಯಾಕ್ಯೂಮ್. ಸರಿಯಾದಂಥ ಉತ್ತರ ಡಿ ವ್ಯಾಕ್ಯೂಮ್. ಪ್ರಪಂಚದ ಅತ್ಯಂತ ಉದ್ದವಾದ ಪ್ರಾಣಿ ಯಾವುದು? A blue whale, B giant squid, C python, D giraffe. ಸರಿಯಾದಂಥ ಉತ್ತರ ಎ ಬ್ಲೂವೆಲ್. ಗಾಳಿಯಲ್ಲಿರುವ ಪ್ರಮುಖ ಅನಿಲ ಯಾವುದು? ಎ ಆಮ್ಲಜನಕ, B hydrogen, C carbon dioxide, D nitrogen. ಸರಿಯಾದಂಥ ಉತ್ತರ ಡಿ ನೈಟ್ರೋಜನ್. ಜ್ವಾಲಾಮುಖಿಯಿಂದ ಹೊರಬಂದು ಉರಿಯುವ ದ್ರವ ಯಾವುದು? ಎ ನೀರು, ಬಿ ಲಾವಾ, ಸಿ ಬೆಂಕಿ, ಡಿ ಮಣ್ಣು. ಸರಿಯಾದಂಥ ಉತ್ತರ ಬಿ ಲಾವಾ. ಮನುಷ್ಯನ ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಿರುವ ಅಂಶ ಯಾವುದು? A haemoglobin, B lymph node, C platelet, D carbon. ಸರಿಯಾದಂಥ ಉತ್ತರ ಎ ಹಿಮೋಗ್ಲೋಬಿನ್. ಪ್ರಪಂಚದ ಅತ್ಯಂತ ಎತ್ತರದ ಜಲಪಾತ ಯಾವುದು? A Niagara, B Ajnil Falls, C Viji Falls, D Jog Falls. ಸರಿಯಾದಂಥ ಉತ್ತರ ಬಿ ಅಜ್ನಿಲ್ ಫಾಲ್ಸ್. ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಎ ಮಂಗಳ ಗ್ರಹ, ಬಿ ಶುಕ್ರ ಗ್ರಹ, ಸಿ ಶನಿ ಗ್ರಹ, ಡಿ ಗುರುಗ್ರಹ ಜುಪಿಟರ್. ಸರಿಯಾದಂಥ ಉತ್ತರ ಡಿ ಗುರುಗ್ರಹ ಜುಪಿಟರ್. ಮನುಷ್ಯನ ದೇಹದಲ್ಲಿ ಒಟ್ಟು ಎಷ್ಟು ಎಲುಬುಗಳಿವೆ? ಎ ಎರಡುನೂರ ಆರು, ಬಿ ಎರಡುನೂರ ಎಂಟು, ಸಿ ಎರಡುನೂರ ಹತ್ತು, ಡಿ ಮುನ್ನೂರು. ಸರಿಯಾದಂಥ ಉತ್ತರ ಎ ಎರಡುನೂರ ಆರು. ಭಾರತ ದೇಶದ ಮೊದಲ ಉಪಗ್ರಹ ಯಾವುದು? A Bhaskar, B INSAT, C Aryabhata, D Rohini. ಸರಿಯಾದಂಥ ಉತ್ತರ ಸಿ ಆರ್ಯಭಟ್ಟ. ಮನುಷ್ಯನ ಹೃದಯವು ಒಂದು ನಿಮಿಷಕ್ಕೆ ಎಷ್ಟು ಸಲ ಬಡಿದುಕೊಳ್ಳುತ್ತದೆ? ಎ ನೂರ ಇಪ್ಪತ್ತು ಸಲ, ಬಿ ಎಪ್ಪತ್ತೆರಡು ಸಲ, ಸಿ ಅರವತ್ತೆರಡು ಸಲ, ಡಿ ನೂರು ಸಲ. ಸರಿಯಾದಂಥ ಉತ್ತರ ಬಿ ಎಪ್ಪತ್ತೆರಡು ಸಲ. ಚಂದ್ರನ ಮೇಲೆ ನಡೆದ ಮೊದಲ ಭಾರತೀಯ ಯಾರು? A Rakesh Sharma, B Kalpana Chawla, C Sunita Williams, D ಯಾರೂ ಅಲ್ಲ. ಸರಿಯಾದಂಥ ಉತ್ತರ ಡಿ ಯಾರೂ ಅಲ್ಲ. ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡುವ ದೇಶ ಯಾವುದು? A Bharat, B Russia, C America, D Australia. ಸರಿಯಾದಂಥ ಉತ್ತರ ಎ ಭಾರತ. ಭಾರತದ ರಾಷ್ಟ್ರೀಯ ಜನಗಣತಿ ಪ್ರತಿ ಎಷ್ಟು ವರ್ಷಕ್ಕೊಮ್ಮೆ ಮಾಡಲಾಗುತ್ತದೆ? ಎ ಐದು ವರ್ಷಕ್ಕೆ, ಬಿ ಹತ್ತು ವರ್ಷಕ್ಕೆ, ಸಿ ಎರಡು ವರ್ಷಕ್ಕೆ, ಡಿ ಹದಿನೈದು ವರ್ಷಕ್ಕೆ. ಸರಿಯಾದಂಥ ಉತ್ತರ ಬಿ ಹತ್ತು ವರ್ಷಕ್ಕೆ. ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಇರುವ ರಾಜ್ಯ ಯಾವುದು? A Sikkim, B Goa, C Manipur, D Tripura. ಸರಿಯಾದಂಥ ಉತ್ತರ ಎ ಸಿಕ್ಕಿಂ. ಭಾರತದ ಮೌಲ್ಯಧನ ಪೆಟ್ಟಿಗೆ ಎಂದರೆ ಯಾವ ನಗರ? A Hyderabad, B Mumbai, C Delhi, D Kolkata. ಸರಿಯಾದಂಥ ಉತ್ತರ ಬಿ ಮುಂಬೈ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯ ಯಾವುದು? A Bihar, B Maharashtra, C Uttar Pradesh, D Paschim Bangala. ಸರಿಯಾದಂಥ ಉತ್ತರ ಸಿ ಉತ್ತರ ಪ್ರದೇಶ.
ಪ್ಲಾಸ್ಟಿಕ್ ಇದು ಯಾವ ಮೂಲದ ಉತ್ಪನ್ನ? ಎ ಲೋಹ, ಬಿ ನೈಜ ಗ್ಯಾಸು, ಸಿ ಪೆಟ್ರೋಲಿಯಂ, ಡಿ ಕಲ್ಲಿದ್ದಲು. ಸರಿಯಾದಂಥ ಉತ್ತರ ಸಿ ಪೆಟ್ರೋಲಿಯಂ. ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಯಾರು? A Sarojini Naidu, B Saira Banu, C Indira Gandhi, D Sushma Swaraj. ಸರಿಯಾದಂಥ ಉತ್ತರ ಸಿ ಇಂದಿರಾ ಗಾಂಧಿ. ಭಾರತದಲ್ಲಿ ಚಂದ್ರಯಾನ ಒಂದು ಯಾವ ವರ್ಷದಲ್ಲಿ ಉಡಾಯಿಸಲಾಯಿತು? ಎ ಎರಡು ಸಾವಿರದ ಐದರಲ್ಲಿ, ಬಿ ಎರಡು ಸಾವಿರದ ಎಂಟರಲ್ಲಿ, ಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಸರಿಯಾದಂಥ ಉತ್ತರ ಬಿ ಎರಡು ಸಾವಿರದ ಎಂಟರಲ್ಲಿ. ನಾವು ನಿದ್ದೆಯಲ್ಲಿರುವಾಗ ತಲೆ ಕೆಳಗಾಗಿದ್ದರೆ ಏನಾಗುತ್ತದೆ? ಎ ರಕ್ತದ ಒತ್ತಡ ಹೆಚ್ಚುತ್ತದೆ, ಬಿ ನಿದ್ದೆ ಬರುವುದಿಲ್ಲ, ಸಿ ತೂಕ ಹೆಚ್ಚುತ್ತದೆ, ಡಿ ಗ್ಯಾಸ್ಟ್ರಿಕ್ ಆಗುತ್ತದೆ. ಸರಿಯಾದಂಥ ಉತ್ತರ ಎ ರಕ್ತದ ಒತ್ತಡ ಹೆಚ್ಚುತ್ತದೆ.